ಎರಡೆರಡು ಅಕ್ಷತೆ ಪುಟ ಪೂಜೆ ಮಾಡ್ಕೊಂಬನ್ನಿ. ಓಂ ಶ್ರೀ ಆಧಾರ ಸಿದ್ಧಿ ಪೀಠ ಪೂಜಾಂಚ ಕರಿಷ್ಯೆ ಆಧಾರ.
ತೋರಿಸಿ ಈ ಕಡೆ. I Mustafa, ಒಳ್ಳೆ ಕಂಟೆಂಟ್, ಒಳ್ಳೆ ಕಂಟೆಂಟ್ ಕಣೋ. ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಸೊ ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನ್ನ ಒಂದು ಹೊಸ ರುಟೀನ್ ಏನಪ್ಪ ಅಂತಂದರೆ ಡಿಟಾಕ್ಸ್ ವಾಟರ್ನ ಕುಡಿತಾ ಇದ್ದೀನಿ. ಸೊ ಒಂದು ಒಳ್ಳೆ ಗ್ಲೋಯಿಂಗ್ ಸ್ಕಿನ್ನ ಪಡೆಯೋದಕ್ಕೆ ಹೋಮ್ ರೆಮಿಡಿ ಮಾಡ್ಕೊಂಡಿದ್ದೀನಿ ಅಂತ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ. ಸೊ ಇವತ್ತಿಂದ ನನ್ನ ಈ ಒಂದು ರುಟೀನ್ನ ಶುರು ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಈ ಒಂದು ಬೀಟ್ರೂಟ್ ಕ್ಯಾರೆಟ್ ಡಿಟಾಕ್ಸ್ ಡ್ರಿಂಕ್ನ ಕುಡಿತಾ ಇವತ್ತಿನ ಒಂದು ದಿನನ ಶುರು ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಒಂದು ಮಾರ್ನಿಂಗ್ ರುಟೀನ್ ಏನು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತು ಒಂದು ರೀತಿ ಬ್ಯುಸಿ ಬ್ಯುಸಿ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಫಂಕ್ಷನ್ ಇದೆ, ಅದನ್ನು ಅಟೆಂಡ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎಲ್ರದ್ದು ಸ್ನಾನ ಎಲ್ಲ ಆಯಿತು. ಇವಾಗ ನಂದು ಡ್ರೆಸ್ ಇತ್ತು, ಅದನ್ನು ಐರನ್ ಮಾಡ್ಕೊತಾ ಇದ್ದೆ. ಸೊ ನಾವು ರೇರ್ ಐರನ್ ಬಾಕ್ಸ್ ಯೂಸ್ ಮಾಡೋದು. ನಮ್ಮಪ್ಪ ಆದರೆ ಡೈಲಿ ಐರನ್ ಬಾಕ್ಸ್ ಯೂಸ್ ಮಾಡೋರು. ಕ ಇವತ್ತು ಒಂದು ಏಳೆಂಟು ತಿಂಗಳೇ ಆಗೋಯ್ತು ನಾವು ಅದನ್ನು ಐರನ್ ಬಾಕ್ಸ್ನ ಯೂಸ್ ಮಾಡಿ. ಸೊ ಇವತ್ತು ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲೂ ಹೊರಗಡೆ ಹೋಗ್ತಿರ್ಲಿಲ್ಲ ಅಲ್ಲ ನಾನು, ಹಾಗಾಗಿ ಅದ್ರ ಏನು ಯೂಸ್ ಇಲ್ಲ ಇರಲಿಲ್ಲ. ಸೊ ಇವತ್ತು ಐರನ್ ಬಾಕ್ಸ್ನ ಯೂಸ್ ಮಾಡ್ತಾಯಿದ್ದೀವಿ. ಅದು ಕೂಡ ನಮ್ಮಪ್ಪನ ಫೇವ್ರೆಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದಿಲ್ಲ ಅಂದರೆ ಅವರು ಹೊರಗಡೆನೇ ಹೋಗ್ತಿರ್ಲಿಲ್ಲ. ಆ ರೇಂಜಿಗೆ ಅವರು ತುಂಬ ಶಿಸ್ತು ಆಯಿತಾ. ನಾವು ಸ್ವಲ್ಪ ಕಮ್ಮಿನೇ ಅದರಲ್ಲಿ. ಸೊ ಈ ಥರ ನನ್ನ ಡ್ರೆಸ್ನೂ ಐರನ್ ಮಾಡಿಕೊಂಡೆ. ಆ್ಯಂಡ್ ಸುಹಾಸ್ದು ಅವನಿಗೂ ವೈಟ್ ಶರ್ಟ್ ಹಾಕೊತಾ ಇದ್ದೆ ಇವತ್ತು. ಅಂದರೆ ಫಂಕ್ಷನ್ ಅಂತಂದರೆ ಸತ್ಯನಾರಾಯಣ ಪೂಜೆ ಇದೆ, ನನ್ನ ತಮ್ಮ ಅಂದರೆ ಅವ್ರ ಫ್ರೆಂಡ್ ಮನೇಲಿ. ಸೊ ಇನ್ವೈಟ್ ಮಾಡಿದ್ರು, ಹೋಗ್ತಾ ಇದ್ದೀವಿ. ಅವನದು ಕೂಡ ಶರ್ಟ್ನ ಐರನ್ ಮಾಡ್ಕೊಡ್ತೀನಿ ಕೊಡಪ್ಪ ಅಂತೇಳಿ ಅವನದನ್ನು ಮಾಡ್ತಾಯಿದ್ದೆ. ಅವನಿಗೂ ಬರಲ್ಲ, ನಮ್ಮಪ್ಪ ಇದ್ದಿದ್ರೆ ಅವರೇ ಐರನ್ ಮಾಡಿ ಮಡಗ್ತಿದ್ರು. ಸೊ ಇವತ್ತು ನಾನು ಮಾಡ್ತಾಯಿದ್ದೀನಿ. ನನಗೆ ಪರ್ಫೆಕ್ಟಾಗಿ ಬರಲ್ಲ, ಮೇನ್ ಮನೆಗೆ ಎಷ್ಟು ಬೇಕು ಅಷ್ಟನ್ನು ಐರನ್ ಮಾಡಿ ಕೊಟ್ಟಿದ್ದೀನಿ, ನಾನು ಮಾಡ್ಕೊಂಡಿದ್ದೀನಿ. ಸೊ ಇವಾಗೆಲ್ಲ ರೆಡಿಯಾಗಿ ಹೊರಡಬೇಕು. ಸತ್ಯನಾರಾಯಣ ಪೂಜೆ ಮತ್ತು ಗಣಪತಿ ಹೋಮ ಎರಡೂ ಇರೋದ್ರಿಂದ ಬೇಗನೆ ಹೋಗೋಣ ಅಂತೇಳಿ ಡೈರೆಕ್ಟ್ ತಿಂಡಿಗೇನೆ ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಹಾಯ್,
ಹಾಯ್ ಹಾಯ್ ಗಾಯ್ಸ್, ಹಿಂಗೆ ನಾವು
ಏನಾಗಲೇ ಕುತ್ಕೊಂಡ್ಬಿಟ್ಟಿದ್ದೀರಾ? ನಮಸ್ತೆ.
ಹಾಯ್, ನಮಸ್ತೆ ಜನರೇ, ಬನ್ನಿ ಬನ್ನಿ ಜನರೇ.
ಹಲೋ. ಓ ಮಲ್ಕೊಬಿಟ್ಟ.
ಹಾಯ್ ಗುಡ್ಡು,
ಆರ್ಯ, ಆರ್ಯ, ಯಾರವರು?
ಹಾಯ್ ಮಾಡು. ಅನ್ನು ಚಿಚ್ಚಿ ಜೊತೆ ತಿಂತಾ ಇದ್ದೀನಿ ಅಂತ.
ಆರ್ಯ
ಚಿಚಿನಿ ನಾನು ಯಾರು ಹೇಳ್ಬಿಡು. ಅನು ಚಿಕ್ಕಿ, ಅನು ಚಿಕ್ಕಿ
ಯಾರವರು?
ಇವ್ರ ಹತ್ರ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವ್ರನ್ನೆಲ್ಲ.
ಎದ್ರು ಎದ್ರುಕೊಂಡ್ ಎದ್ರುಕೊಂಡ್ ತಿಂತಾನೆ.
ನಮ್ನ ಈ ಪರಿಸ್ಥಿತಿಗೆ ತರ್ಬೋದಾ ನೀವು?
ಓ
ಏನಂತ
ಯಾಕೇನಾಯ್ತು?
ಅನು ಚಿಕ್ಕಿ ಕರ್ಕೊಂಡು
ಅಲ್ಲ ತಿನ್ ನೋಡಿ, ಇವ್ರು ಇವ್ರ ಮೂರ್ ಜನನು
ಒಟ್ಟಿಗೆ ಎಲ್ರು ತಿಂದಾಗ್ಲಿ ಲಾಸ್ಟ್ ಎದ್ದೇಳೋಣ ಅಂತ.
ಹಾ ಖಾಲಿ ಆಗೋವರ್ಗು ಎದಳ್ಸಲ್ಲ ಅವ್ರನ್ನ.
ಆ
ಅವನ್ ಎಲ್ಲರಿಗೂ ಒನ್ ಒನ್ ಔಟ್ ಹಾಕಿದಾನೆ.
ಹ್ಮ್ ಚೆನ್ನಾಗಿ ಓಡಾಡ್ಕೊಂಡಿರ್ಲಿ ಅಂತ ದೃಷ್ಟಿ ಆಗ್ಬಿಡುತ್ತೆ. ಅವನು ಹಿಂಸೆಯಿಂದ ತಿಂತ ನೋಡ್ ನೋಡ್ ಅವನು ಅವನು ಅವನು.
ಬಾರೋ ಪ್ರಶಾಂತ. ಮಹೇಶನ ಕೊಡ್ತೀನಿ. ಅವನೆಲ್ಲ ಅವನು. ಏಯ್ ಬಾರಯ್ಯ ನೀನು.
ಹಲೋ, ನಮಸ್ಕಾರ.
ಏಯ್ ಮೂತಿ ಒರ್ಸ್ಕೊ ಅಲ್ಲಿ, ಬಟ್ಟೆ ಒರ್ಸ್ಕೊ, ಬಟ್ಟೆ ಒರ್ಸ್ಲಾ.
ಅಯ್ಯೋ, ಒಂದು ಪ್ಯಾಂಟ್ ಇದೆಲ್ಲ ಕಾಣಿಸ್ತೈತೆ.
ಹಾಕೋ ಮಗ ಬೇಗ ಲೇ, ಎಲೆ ಹಾಕೋ ಬೇಗ. ಇಲ್ಲ, ಅವ್ಳು ಕುಡ್ಕಂದಕಲ್ಲ. ಯಾರು? ಅವಳು ಅವಳು ಬಂದು ಕುಡ್ಕಂದ್ಲು ಏನ್ಚೆ.
ಇಟ್ಕಪ್ಪ ನೀನು ಹಂಗಾರೆ.
ಪೊಂಗಲ್.
ಇಲ್ಲ ಇಲ್ಲ, ಬೇಕು ಬೇಕು, ಫೋಟೋ ಬೇಕಲ್ಲ. ಎರಡು ಒಂದು ಮೂರು ಮಾರು ತಗೊಂಬನ್ನಿ. ಮೂರು ಮಾರು, ಮೂರು ಮೂರು ಸಾಕು, ಮೂರ ನಾಲ್ಕು ತಗೊಂಬನ್ನಿ. ಬಾಗ್ಲಾಗ ಹಾಕಿದೆ ಅಲ್ವಾ? ಬಾಗ್ಲಾಗ ಹಾಕಿದೀರಾ?
ಗುಡ್ಡು, ಏನ್ ನೋಡ್ತಾ?
ನೋಡ್ಲಾ ಲವ್, ಇಲ್ಲಿ ಅಮ್ಮ ನಿನ್ ಕ್ಯಾಮ್ರಾ ನೋಡಿದ್ರು, ಇವಳು ನನ್ ಕ್ಯಾಮ್ರಾ ನೋಡ್ತಾವಳೆ. ಯಾವ ಇವೆಲ್ಲ ಲವ್?
ನಾವೆಲ್ಲ ಕ್ಯಾಮ್ರಾಗೂ ಪೋಸ್ ಕೊಡ್ತೀವಿ.
ಹ್ಞೂ, ಈ ಫೋಟೋದಲ್ಲಿ ಅಲ್ಲೇ ಕಿಸ್ಬಿಟ್ಟವಳ.
I Mustafa, ಒಳ್ಳೆ ಕಂಟೆಂಟ್,
ಸೆಲ್ಫಿ ತಗೋತಾ ಇದೆಯಲ್ಲ ಲವ್, ಸೆಲ್ಫಿ.
ಒಳ್ಳೆ ಕಂಟೆಂಟ್ ಕಣೋ.
ರಾಮ್ ಅಂಗುಷ್ಟಾಭ್ಯ ನಮಃ, ಹ್ರೀಂ ತರ್ಜನಿಭ್ಯ ನಮಃ, ಹ್ರೀಂ ಮಧ್ಯಮ ಮಧ್ಯಮಾಭ್ಯ ನಮಃ, ಹ್ರೀಂ ಅನಾಮಿಕಾಭ್ಯ ನಮಃ, ಹ್ರೀಂ ಕನಿಷ್ಠಕಾಭ್ಯ ನಮಃ, ಹ್ರೀಂ ಕರತರಕರ ವೃಶ್ಚಿಕಾಭ್ಯ ನಮಃ, ಹ್ರೀಂ ರಾಮ್ ಅಂಗನ್ಯಾಸ ರಾಮ್ ಹೃದಯ ನಮಃ, ಹ್ರೀಂ ಶಿರಸೆ ಸ್ವಾಹ, ಹ್ರೀಂ ಶಿಖಾಯ ಶುಟ, ಹ್ರೀಂ ಕವಚಾಯ
ಹಾಯ್, ಅಲ್ಲಿ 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 ಹೆಂಗ್ ಆಡ್ತಾನೆ. ಹಾಯ್ ಹಾಯ್ ಮಾಡು.
ಇರ್ತಾನಾ ಇರ್ತಾನಾ?
ಹುಮ, ಓಂ ನೇತ್ರಾಯ ಶುಟ, ಓಂ ಅಸ್ತ್ರಾಯ ಘಟ ಭೂರ್ಭುವಸ್ವತಿ ದಿಗ್ಬಂಧಃ ಧ್ಯಾನಂ.
ಅವನಿಗೆ ನಿದ್ದೆ ಬಂದೈತೆ, ನಿದ್ದೆಗೆ ಹಂಗ ಆಡ್ತಾವನೆ.
ಓಂ ಶ್ರೀ ಓಂ ಶ್ರೀ ಧ್ಯಾನಂ ರಕ್ತಂ ಪದಂ ರಾಜ ಕರಾಬ್ಜೆ ಪಾಶಾಂ ಕೋದಂಡಮಣಿ ಮಲೆ ಕುಶಮುಕ್ತಿಂ ಪಂಚಬಾಣಂ ವಿಭ್ರಾಣ ಪಾಲಿತ್ರದಾಭೆ ವಕ್ಷುರಾರ್ಧೇನೆ ಬಾಲಾಕವರ್ಣ ಭವತು ಸುಖಕರೆ ಪ್ರಾಣಶಕ್ತಿ ಪರನ್ನ.
ಏನು ಗುಡ್ಡು? ಓನಮ್ಮ, ಫೋನ್ ನೋಡ್ತಾ ಇದ್ದಾನ ಅವನು. ಯಾಕೆ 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 ಕುತ್ಕೋ ಸುಮ್ಮನೆ.
ಓಂ ರಾಮ್ ಹ್ರೀಂ ಕ್ರೋಂ ಶಾಖಾಃ ಹಂಸಃ ಶ್ರೀ ಸತ್ಯನಾರಾಯಣ ಸ್ವಾಮಿ ಪ್ರಾಣ ಮಮ ಪ್ರಾಣ ಸತ್ಯನಾರಾಯಣ ಸ್ವಾಮಿ ಜೀವ ಮಮ ಜೀವ ವಾಗ್ಮಶಿವಕ್ರೆ
ಒಂದ್ ಜುಟ್ಟಾದ್ರೂ ಹಾಕ್ಬಿಡಕ್ಕಿಲ್ವಾ? ಹಾಕು ಒಂದೇ ಜುಟ್ಟ. ಅವಳು ಬೇಡ ಸುಮ್ಮನಿರಮ್ಮ, ಸ್ನಾನ ಮಾಡ್ಸಿರ್ತಾರ, ತಲೆ ಒಣಗಿಲ್ಲ ಅಂತ.
ಶೂಲ. ಶ್ರೀ ಉತ್ತರ ದ್ವಾರೆ ಕುಮದಾಯ ನಮಃ, ಕುಮದಾಕ್ಷಾಯ ನಮಃ. ತನ್ಮಧ್ಯ ಮಧ್ಯೇಗ ತನ್ಮಧ್ಯ ನವರತ್ನ ಖಚಿತ ದಿವ್ಯ ಸಿಂಹಾಸನ ಭಗವಂತಂ ಎರಡು ಅಕ್ಷತೆ ಪುಟ ಪೂಜೆ ಮಾಡ್ಕೊಂಬನ್ನಿ. ಓಂ ಶ್ರೀ ಆಧಾರ ಸಿದ್ಧಿ ನಮಃ. ಪೀಠ ಪೂಜಾಂಚ ಕರಿಷ್ಯೆ. ಆಧಾರ
ತೋರ್ಸು ಸೂರ್ಯ, ತೋರ್ಸು ಈ ಕಡೆ.
ಚೆನ್ನಾಗಿದ್ದೀನಿ ಕಣಪ್ಪ ನೀನು.
ಪುರುಷಃ ಸಾಮಾವರ್ತನಃ ಪ್ರಜಾ ವಿಶ್ವಂ ಪ್ರಜಾವತೋ ಪಾಶನಾಶನೇನ ತಸ್ಮಾತ್ ವಿರಾಡ ಜಾಯತೆ.
ಓ ಹೊರ್ಗಡೆ ಕೂತಿರೋದು.
ವಿರಾಟೋ ಪುರುಷಃ ಸಜಾತೋಸ್ತಸ್ಯ ಪ್ರಪಶ್ಚಾತ್ ಪುರಃ ಯತ್ಪುರುಷೇಣ ಹವಿಷಾ ದೇವಾ ಯಜ್ಞಮತನ್ವತ ಸತಂತೋ ಅಸ್ತು ಶ್ರೀರಾಜ್ಯಂ ಗ್ರೀಷ್ಮ ಇತ್ವಶ್ಚರದ್ದವಿಃ ಸತ್ಯಾಸ್ತಿ ಪರಿಣಯಃ ತ್ರಿಸಪ್ತಮೋಕ್ತಂ ಜಾತಮಕೃತಂ
ಹೋಗ್ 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 ಹೊರ್ಗಡೆ ಕೂತಿರೋದು. ಹಾ ನೋಡಿ ಫ್ರೆಂಡ್, ಇವತ್ತು ನನ್ನ ತಮ್ಮನ ಫೋನ್ ಎರಡು ನಿಮಿಷ ಫೋನ್ ಕೊಡಿ ಫೋನ್ ಕೊಡಿ
ಹಾ
ತೇನ ದೇವಾಯಜಂತ ಸಾಧ್ಯ ವಿಶೇಷೇ
ನೋಡಿ. ಇಲ್ಲೇ
ಹೂ ಬೀಳ್ತು.
ತಸ್ಮಾತ್.
ಇಲ್ಲೇ ಒಂದು ನೂರು ಐತಲ್ಲಿ ಓಪನ್ ಮಾಡೋದು.
ಕೈ ತೊಳ್ಕೊಂಡು ತಿರ್ಗಾ ಮಂತ್ರಾಕ್ಷತೆ ಹೂ ತಗೊಳ್ಳಿ.
ಆಗ್ಲೇ ಒಂದು ನಾಲ್ಕೈದು ಮಾಡಿ.
ಕೊಡ್ತೀರಾ ಯಾರು ಒಬ್ರು?
ಒಳಗೆ ಕೂತಿರೋದು ಎಲ್ರದ್ದು ಇಸ್ಕೊಂಡು.
ನೀರು ಹಾಕೊಳ್ಳೋದು ಅಂತ ಹೂ ತಗೊಳ್ಳಿ ಕೈಗೆ ಈಗ. ಓಂ ಶ್ರೀ ಎಸ್ ಓಂ ಶ್ರೀ ಮನಸ್ಸಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ.
ಮಂಗ್ಳಾರ್ತಿ ತಟ್ಟೆ ಕಾಸು ಕೊಡ್ಸು.
ಧ್ಯಾಯಂ ಸತ್ಯಂ ಗುಣಾತೀತಂ ಗುಣತ್ರಯ ಸಮನ್ವಿತಂ ಲೋಕನಾಥಂ ತ್ರಿಲೋಕೇಶಂ ಕೌಸ್ತುಭಂ ನೀಲವರ್ಣಂ ಪೀತವಸ್ತ್ರಂ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಓಂ ಶ್ರೀ ರಾಜಾದಿರಾಜಾಯ ಪ್ರಯತ್ನಶಾಯಿನೇ ನಮೋ ವೈ ಶ್ರವಣಾಯ ಕುರ್ಮಹೇ. ತಮೇ ಕಾಮಾಂ ಕಾಮಕಾಮಾಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಯೋ ವೇದಾದರ ಪ್ರೋಕ್ತೋ ವೇದಾಂತಿತ ಪ್ರತಿಷ್ಠಿತಃ ತಸ್ಯ ಪ್ರಕೃತಿಮೇನಸ್ಯ ಪುರುಷೋತ್ತಮ. ಯಾ ಅಲ್ಲೇ ನಿಂತಲ್ಲೇ ನಮಸ್ಕಾರ ಮಾಡೋದು. ಆ ಹಂಗೆ ಆದ್ರೆ ಪ್ರದಕ್ಷಿಣೆ ಮಾಡಿ, ಇಲ್ಲ ಹಂಗೆ ನಮಸ್ಕಾರ ಮಾಡಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಪಾನಿ ಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣೆ ಪದೇ ಪದೇ. ಪಾಪೋಹಂ ಪಾಪಕರ್ಮ ಪಾಪಾತ್ಮ ಪಾಪ ಸಂಮಾತ್ರಾಯಮಾನ್ ಕರ್ವ್ಯಾತ್ ದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ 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 ಪುರುಷೋತ್ತಮ. ಮನಸೋದಿಷ್ಟ ಪ್ರಾರ್ಥನಾನ್ ಸಮರ್ಪಯಾಮಿ. ಅದೇ ಎಲ್ಲ ರೆಡಿ ಮಾಡ್ಬಿಡ್ತಾರೆ ಆಮೇಲೆ.
ರಾಜಿ ಬನ್ನಿ, ಜಾಗ ಒಳಗೆ ಒಳಗಡೆ ಬನ್ನಿ.
ಫುಲ್ ಫೇಮಸ್ ಮಾಡ್ಬಿಡ್ತೀನಿ ನಾನು ಪ್ರಶಾಂತನ್ನ.
ಈಗಲೇ ಹಿಡ್ದು ನಿಲ್ಸಕ್ಕಾಗಲ್ಲ.
ಒಳಗಡೆ ಬಿಟ್ಬಿಡ ಈಗ ತುಪ್ಪ ಒಳಗಡೆ ಬಿಟ್ಬಿಡ ಇದನ್ನ. ಅಲ್ಲಿ ಇದಕ್ಕೆ ಹಾಕ್ಸ್ ಮಾಡ್ಬಿಟ್ಟು ಇದು ಮಾಡಿ ಬಿಡ, ಬಿಟ್ಬಿಡು ಒಳಗಡೆ. ಅದು ಮಾತ್ರ ಮಗನೇ, ಎಷ್ಟು ಕೈ ಕಲ ನೀನು.
ನಾನ್ ಮಾಡ್ತದಲ್ಲ
ಮಾಡಿರೋರ್ಗೊಂದು ಫೋಟೋ ಹೊಡಿಲ್ವಲ್ಲ ನೀನು, ಬಡ್ತಾರೋರ್ಗೊಂದು ಫೋಟೋ ಹೊಡಿಲ್ವಲ್ಲ ನೀನು.
ಅಣ್ಣ, ನಾನ್ ಮಾಡ್ತ ನನ್ ನನ್ಗ ಇದು ಅಕ್ಕ ಹೇಳು.
ಅದು ಓಹೋ,
ಕಿರೀಟ.
ಏ ಯಾಕ್ರೋ ಹಿಂಗೆಲ್ಲ ಮಾಡ್ತೀರಾ?
ಹಂಗೇನೆ. I cooling glass ಕೊಡೋದು.
ಏ ಬಕೆಟ್ ಕೊಟ್ರು ಕೈಗೆ.
ಉಪ್ಪಿನಕಾಯಿ.
ತುಕುತ್ ಕೊಡ್ತಾವೆ ತುಕುದು.
ಸೂಪರ್.
ಪ್ರಮೋಟ್ ಮಾಡೋ.
ಹ್ಞೂ, ಎಲ್ಲ ನೋಡ್ಬಿಡಿ.
ಸೊ ಪೂಜೆ ಎಲ್ಲ ಮುಗೀತು, ಚೆನ್ನಾಗಾಯಿತು ಎಲ್ಲ. ಸೊ ತುಂಬ ಜನ ಬಂದಿದ್ದರಿಂದ ನಾನು ಎಲ್ಲೂ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ.
ಏನು
ಯಾವ ಅಂದರೆ ದೇವ್ರದ್ದು ಒಂದಷ್ಟು ವೀಡಿಯೋ ಮಾಡಿದೆ, ಅಲ್ಲಿ ಸ್ಪೇಸ್ ಕೂಡ ಇರಲಿಲ್ಲ ಆ ಕಡೆ ಹೋಗಿ ದೇವ್ರನ್ನ ತೋರ್ಸೋಕ್ಕೆ ನೀಟಾಗಿ.
ಸುಹಾಸ್ ಸುಹಾಸ್
ಸೊ ಆದಷ್ಟು ನನ್ನ ಕೈಲಾದಷ್ಟು ವೀಡಿಯೋ ಮಾಡಿದ್ದೀನಿ. ಸತ್ಯನಾರಾಯಣ ಪೂಜೆ ಮುಗೀತು. ಸತ್ಯನಾರಾಯಣ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ, ಆದಷ್ಟು ಬೇಗ ನನ್ನ ಚಾನಲ್ ಮಾನಿಟೈಸ್ ಆಗೋ ಮಾಡಲಿ ಅಂತ ಕೇಳ್ಕೊಂಡು, ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡಿದ್ದೀನಿ.
ನಾವೇ ನಾವೇ. ಹ್ಞೂ, ಸಾಕು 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 ಸಾಕು.
ಸೊ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಈಗ ಪೂಜೆ ಎಲ್ಲ ಆಯಿತು, ಊಟ ಮಾಡ್ಕೊಂಡು ಹೊರಡೋಣ ಅಂತೇಳಿ ಬೇಗ ಬೇಗನೆ ಊಟಕ್ಕೆ ಕೂತ್ಕೊಂಡ್ವಿ. ಏನಂದರೆ ಬೇಗ ಹೋಗಬೇಕು ಮನೆಗೆ. ಇಲ್ಲಿಂದ ಮುಗಿಸ್ಕೊಂಡು ಹೋಗಿ ನಮ್ಮ ಮನೆಯವರೆಲ್ಲ ಬರ್ತಾಯಿದ್ದಾರೆ, ಅಂದರೆ ನಮ್ಮ ಹಸ್ಬೆಂಡ್ ಫ್ಯಾಮಿಲಿಯವರೆಲ್ಲ ಬರ್ತಾಯಿದ್ದಾರೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು. ಆಟೋ ಮಾಡ್ಕೊಂಡು ಹೋಗ್ಬೇಕು. ಸೊ ಅವನು ಇಲ್ಲಿಂದ ಬೆಂಗಳೂರು ಹೊರಟ, ಅದಕ್ಕೆ ನಮ್ಮನ್ನ ಬಿಟ್ಬಿಟ್ಟು ಬಂದು ಹೋಗೋಕೆ ಲೇಟ್ ಆಗುತ್ತೆ ಅಂತೇಳಿ ಬಂದ್ವಿ. ನಾವು ಹೋಗಿದ್ದಕ್ಕೂ ಸ್ವಲ್ಪ ಹೊತ್ತಾದಮೇಲೆ ಎಲ್ಲರೂ ಬಂದರು. ಅಲ್ಲಿ ನೋಡಿ ನಮ್ಮ ಆರ್ಯ ಆಗಲೇ ಹೋಗಿ ಅವ್ರನ್ನೆಲ್ಲರೂ welcome ಮಾಡ್ತಾ ಇದ್ದಾನೆ.
ಅಯ್ಯಯ್ಯಯ್ಯೋ ಬಾರಿ ಬನ್ನಿ. ಹ್ಞೂ ಚೆನ್ನಾಗಿದ್ದೀನಿ. ಹರ್ಷಿತ್ ಹಾಯ್ ಹಾಯ್ ಮಾಡು ಗುಡ್ಡು.
ಇವಾಗ ಬಂದ್ರಾ?
ಹಾಯ್. ಇಲ್ಲಪ್ಪ.
ಅಯ್ಯೋ.
ಹ್ಞೂ ಕೆಂಚ ಅವನು ಅವಾಗಿಂದ ಹೆಚ್ಚು ಅವನೇ.
ಅಮ್ಮನೇ.
ಬನ್ನಿ ಬನ್ನಿ. ಫುಲ್ ಫೇಸ್ ಕಟ್ಟೆ ಚೇಂಜ್ ಆಗ್ಬಿಟ್ಟೈತೆ. ಏನೋ ಅಲ್ಮುರ್ಕ. ಹ್ಞೂ ಅಲ್ಲಿ ಓ ನಾನು ಆಚೆನೆ ನಿಂತಿದ್ದೀನಿ.
ತುಂಬ ದಿನಗಳಾದಮೇಲೆ ಎಲ್ಲರೂ ಬಂದಿದ್ದರು, ಮಾತಾಡ್ತಾ ಕೂತಿದ್ವಿ. ಸೊ ತುಂಬ ಖುಷಿ ಆಯಿತು. ಹಾಗಾಗಿ ನಾನು ಮಾತಾಡ್ತಾ ಕೂತ್ಕೊಂಡ್ವಲ್ಲ, ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಆಮೇಲೆ ಇಷ್ಟನ್ನೇ ಇಷ್ಟೇ ಕ್ಲಿಪ್ ತೊಗೊಂಡಿದ್ದು. ಸೊ ಇದಿಷ್ಟು ನಮ್ಮ ಹಸ್ಬೆಂಡ್ ಫ್ಯಾಮಿಲಿಯವರು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.